ಮಂತ್ಲಿ ಸೈಕಲ್ ಸರಿ ಇರಬೇಕು, ಅದ್ರ ಬಗ್ಗೆ ಯೋಚನೆ ಮಾಡಬೇಕು. ನೀವು ಸುಮ್ಮನೆ IVF ಅದು ಇದು ಮಾಡ್ತೀರಿ, ಅಲ್ಲಿ ಕೂಡ ಯಾಕೆ ಫೇಲ್ ಆಗುತ್ತೆ ಅಂದರೆ ನಿಮಗೆ ಎಗ್ ಕರೆಕ್ಟಾಗಿ ಉತ್ಪತ್ತಿ ಆಗ್ತಿದೆಯಾ? ನೀವು AMH ಅಂತ ನೀವು ಹೋಗಿ ಟೆಸ್ಟ್ ಕೊಡ್ತೀರಿ ಅಲ್ವಾ, ಅದು ಎಷ್ಟೋ ಜನ ಕರೆಕ್ಟ್ ಇದ್ರೂ ಕೂಡ ಅಥವಾ ನಿಮ್ಗೇನು ಹಾರ್ಮೋನ್ ಇಂಬ್ಯಾಲೆನ್ಸ್ ಇಲ್ಲದೆ ಇದ್ರೂ ಕೂಡ ಮಕ್ಕಳಾಗೋದಿಲ್ಲ. ಆ ಫೆಲೋಪಿಯನ್ ಟ್ಯೂಬ್ ಸರಿ ಇರುತ್ತಾ, ಬ್ಲಾಕ್ ಇರುತ್ತಾ, ಅಥವಾ ಎಗ್ ಕ್ವಾಲಿಟಿ ಹೇಗಿರುತ್ತೆ, ಅದೆಲ್ಲ ಸರಿ ಇರಬೇಕು. ಸರಿ ಇದ್ರೆ ಮಾತ್ರ ನ್ಯಾಚುರಲ್ ಆಗಿ ಮಕ್ಕಳಾಗುತ್ತೆ. ಎಲ್ರಿಗೂ ನಮಸ್ಕಾರ, ನಾನು Dr Latha shekhar. ಈಗ ಇತ್ತೀಚಿನ ದಿನಗಳಲ್ಲಿ ತುಂಬ ಜನಕ್ಕೆ ಮಕ್ಕಳಾಗೋದಿಲ್ಲ, ನ್ಯಾಚುರಲ್ ಆಗಿ ಆಗಲಿಕ್ಕೆ ತುಂಬಾನೇ ಕಷ್ಟ ಆಗ್ತಿದೆ. ಯಾಕಂದರೆ 10 ಪೇರಲ್ಲಿ 7ರಿಂದ 8 ಪೇರಿಗೆ ಮಕ್ಕಳೇ ಆಗೋದಿಲ್ಲ. ಮತ್ತು 10 ವರ್ಷ 12 ವರ್ಷ ಈ ಥರ ಪೋಸ್ಟ್ಪೋನ್ ಕೂಡ ಆಗ್ತಾ ಇದೆ. ಯಾಕೆ ಅಂದರೆ ಅವರು ಸರಿಯಾದ ರೀತಿಯಲ್ಲಿ ಜೀವನ ನಡೆಸ್ತಾ ಇಲ್ಲ ಅಂತ ಅರ್ಥ. ಅಂದರೆ ಹೊರಗಡೆ ಸಿಗೋ ಫುಡ್ಡಿಂದ ತೊಂದರೆ ಆಗುತ್ತೆ, ಫಿಸಿಕಲ್ ಎಕ್ಸಸೈಸ್ ಇಲ್ಲದೆ ಇರೋದ್ರಿಂದ. ಮಂತ್ಲಿ ಸೈಕಲ್ ಸರಿ ಇರಬೇಕು, ಅದ್ರ ಬಗ್ಗೆ ಯೋಚನೆ ಮಾಡಬೇಕು. ನೀವು ಸುಮ್ಮನೆ IVF ಅದು ಇದು ಮಾಡ್ತೀರಿ, ಅಲ್ಲಿ ಕೂಡ ಯಾಕೆ ಫೇಲ್ ಆಗುತ್ತೆ ಅಂದರೆ ನಿಮಗೆ ಎಗ್ ಕರೆಕ್ಟಾಗಿ ಉತ್ಪತ್ತಿ ಆಗ್ತಿದೆಯಾ? ನೀವು AMH ಅಂತ ನೀವು ಹೋಗಿ ಟೆಸ್ಟ್ ಕೊಡ್ತೀರಿ ಅಲ್ವಾ, ಅದು ಎಷ್ಟೋ ಜನ ಕರೆಕ್ಟ್ ಇದ್ರೂ ಕೂಡ ಅಥವಾ ನಿಮ್ಗೇನು ಹಾರ್ಮೋನ್ ಇಂಬ್ಯಾಲೆನ್ಸ್ ಇಲ್ಲದೆ ಇದ್ರೂ ಕೂಡ ಮಕ್ಕಳಾಗೋದಿಲ್ಲ. ಯಾಕಂದರೆ ಆ ಫೆಲೋಪಿಯನ್ ಟ್ಯೂಬ್ ಸರಿ ಇರುತ್ತಾ, ಬ್ಲಾಕ್ ಇರುತ್ತಾ, ಅಥವಾ ಎಗ್ ಕ್ವಾಲಿಟಿ ಹೇಗಿರುತ್ತೆ, ಅಥವಾ ಜೆಂಟ್ಸಲ್ಲಿ ಪ್ರಾಬ್ಲಮ್ ಅಂದರೆ ಸ್ಪರ್ಮ್ ಕ್ವಾಲಿಟಿ ಆಗಿರ್ಬೋದು ಅಥವಾ ಮೊಟಿಲಿಟಿ ಅಂತ ಹೇಳ್ತಾರೆ, ಅದೆಲ್ಲ ಸರಿ ಇರಬೇಕು. ಸರಿ ಇದ್ದರೆ ಮಾತ್ರ ನ್ಯಾಚುರಲ್ ಆಗಿ ಮಕ್ಕಳಾಗೋದು. ಸೊ ಎಲ್ಲಿ ಏನು ರೂಟ್ ಕಾಸ್ ನೋಡಿ ಅದಕ್ಕೆ ತಕ್ಕ ಹಾಗೆ ಟ್ರೀಟ್ಮೆಂಟ್ ಮಾಡಬೇಕು. ಆದರೆ ಒಂದು ತಿಳ್ಕೊಳ್ಳಿ, ಓವರ್ ಬ್ಲೀಡಿಂಗ್, ಲೆಸ್ ಬ್ಲೀಡಿಂಗ್ ಅಥವಾ ತುಂಬ ಪೇನ್ಫುಲ್ ಮೆನ್ಸ್ಟ್ರೇಷನ್ ಆ ಥರ ಏನಾದರೂ ತೊಂದರೆ ಇದ್ದರೆ, ಅಥವಾ ಮಂತ್ಲಿ ಸೈಕಲ್ ಅಂದರೆ 28 ಡೇಸಿಗೆ ಇಲ್ಲದೆ ನಿಮಗೆ 3 ತಿಂಗಳಾಗಿರುತ್ತೆ ಹಾಗೇ ಇರೋದಿಲ್ಲ, ಅಥವಾ ಮಂತಲ್ಲಿ 2 ಸಲ ಆಗುತ್ತೆ, ಇದನ್ನು ಏನೇ ಇದ್ರೂ ಕೂಡ ನ್ಯಾಚುರಲ್ ಆಗಿ ಮಕ್ಕಳಾಗೋದಿಲ್ಲ. ಸೊ ಅದನ್ನೆಲ್ಲ ಸರಿ ಮಾಡಿಕೊಂಡು ಈ ಥರನ ಫಾಲೋ ಮಾಡಬೇಕು ವಿನಃ ಏನೇನೋ ಮಾಡಿಕೊಂಡು ಹಾರ್ಮೋನ್ ಮಾತ್ರೆ ತಿಂದು ಯೂಟ್ರಸ್ ಡ್ಯಾಮೇಜ್ ಮಾಡಿಕೊಂಡ್ರೆ ಮತ್ತೆ ತುಂಬ ತೊಂದರೆ ಆಗುತ್ತೆ. ಅದಕ್ಕೋಸ್ಕರನೇ ಸ್ಟಾರ್ಟಿಂಗಲ್ಲಿ ನೀವು ಕರೆಕ್ಟ್ ಮಾಡಿಕೊಂಡ್ರೆ ಯಾವುದೇ ರೀತಿ ತೊಂದರೆ ಬರೋದಿಲ್ಲ. ಎಲ್ರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.